ವೀಕ್ಷಕರೇ, ಇಲ್ಲಿ ಯಾರೆಲ್ಲ ಇಂದಿರಾ ಗಾಂಧಿ ಪಿಂಚಣಿ ಯೋಜನೆಯ ಹಣವನ್ನು ಪಡೆಯಬೇಕಂತ ನೀವು ಅಂದ್ಕೊಂಡಿದ್ದೀರಾ, ನಿಮ್ಮ ಮನೆಯಲ್ಲಿ ಅಜ್ಜ ಅಜ್ಜಿಯರು ಮತ್ತು ಅಪ್ಪ ಅಮ್ಮರು ಏನಾದರೂ ವಯಸ್ಸಾಗಿ ಇದ್ದವರಿದ್ದರೆ ಅವರು ಈ ಒಂದು ಯೋಜನೆಗೆ ನೀವು ಅರ್ಜಿಯನ್ನು ಸಲ್ಲಿಸಿದರೆ ನಿಮಗೆ ಪ್ರತಿ ತಿಂಗಳ ಈ ಒಂದು ಹಣವು ಸಿಗುವಂಥದ್ದು. ಹೌದು ವೀಕ್ಷಕರೇ, ಇಲ್ಲಿ ಇಂದಿರಾ ಗಾಂಧಿ ಪಿಂಚಣಿ ಯೋಜನೆಗೆ ಹಲವಾರು ಸಹಾಯ ಮಾಡಿರುವಂಥದ್ದು. ವಯಸ್ಸಾಗಿದ್ದವರಿಗೆ, 60 ವರ್ಷ ಮೇಲ್ಪಟ್ಟ ಹಿರಿಯ ನಾಗರಿಕರಿಗೆ ಆರ್ಥಿಕ ಭದ್ರತೆಗಾಗಿ ಸರ್ಕಾರವೇ ಇಲ್ಲಿ ರಾಷ್ಟ್ರೀಯ ವೃದ್ಧಾಪ್ಯ ವೇತನ ಯೋಜನೆ ಆರಂಭಿಸಿದೆ. ಈ ಯೋಜನೆಯಲ್ಲಿ BPL card ಹೊಂದಿದವರು ಅರ್ಹ ಮತ್ತು ಫಲಾನುಭವಿಗಳು ಆಗಿರ್ತಾರೆ. ಪ್ರತಿ ತಿಂಗಳ ಈ ಒಂದು ಹಣವನ್ನು ತೆಗೆದುಕೊಳ್ಳಬಹುದು. ಅರ್ಜಿಯನ್ನು ಸಲ್ಲಿಸೋದು ಹೇಗೆ, ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕು ಮತ್ತು ಅರ್ಜಿಯನ್ನು ಎಲ್ಲಿ ಸಲ್ಲಿಸಬಹುದು, ಇದರಲ್ಲಿ ಮುಖ್ಯವಾದ ಮಾಹಿತಿ ಇದೆ. ಯಾರು ಕೂಡ ಈ ಒಂದು ವಿಡಿಯೋನ ಸ್ಕಿಪ್ ಮಾಡಿ ನೋಡಬೇಡಿ. ಸ್ಕಿಪ್ ಮಾಡಿ ನೋಡೋದ್ರಿಂದ ಈ ಒಂದು ವಿಡಿಯೋ ನಿಮಗೆ ಅರ್ಥವಾಗುವುದಿಲ್ಲ, ತಿಳಿಯುವುದಿಲ್ಲ. ದಯವಿಟ್ಟು ನಿಮ್ಮ ಮನೆಯಲ್ಲಿ ಅಜ್ಜ ಅಜ್ಜಿಯರಿದ್ದರೆ ಈ ಒಂದು ವಿಡಿಯೋ ಅವ್ರಿಗೆ ಆದರೂ ಶೇರ್ ಮಾಡಿ, ನೀವಾದರೂ ಈ ಒಂದು ಪಿಂಚಣಿಗೆ ಅವರ ಹೆಸರಿನಲ್ಲಿ ಅರ್ಜಿಯನ್ನು ಸಲ್ಲಿಸಿ. ವೀಕ್ಷಕರೇ, ಇಲ್ಲಿ ವಯಸ್ಸಾಗಿರುವಂಥದ್ದವರಿಗೆ ಇಲ್ಲಿ ಕೆಲಸ ಮಾಡೋದಕ್ಕೆ ಕಷ್ಟವಾಗುತ್ತದೆ ಅಲ್ವಾ? ವಯಸ್ಸಾಗಿರ್ತದೆ, ಮೊದಲೇಕ ಅವರು ಕಷ್ಟದಲ್ಲೇ ದುಡಿದು ಮಕ್ಕಳಿಗೆ ವಿದ್ಯಾಭ್ಯಾಸ ಕಲಿಸಿರ್ತಾರೆ ಮತ್ತು ಅವ್ರನ್ನ ಮದುವೆ ಮಾಡಿರ್ತಾರೆ. ಅಷ್ಟು ವಯಸ್ಸು ಹಣ್ಣಾದಂಥ ಮುದುಕಿ ಮುದುಕಿಯರಾಗಿರ್ತಾರೆ. ಅದರಿಂದ ಅವ್ರಿಗೆ ಇನ್ನೂ ಕೆಲಸ ಮಾಡೋದಕ್ಕೆ ಆಗೋದಿಲ್ಲ ಅಲ್ವಾ? ಅದು ಎಲ್ಲರಿಗೂ ಗೊತ್ತಿರುವಂಥದ್ದು. ಅದಕ್ಕಾಗಿ ಇಲ್ಲಿ ವೃದ್ಧಾಪ್ಯ ಅವಧಿಯಲ್ಲಿ ಅವರು ಆರಾಮವಾಗಿ ಕುಳಿತು ಯಾರ ಬಳಿನೂ ಹಣಕ್ಕೆ ಬೇಡಿಕೆ ಇಡಬಾರದು ಅಂತ ಇಲ್ಲಿ ಸರ್ಕಾರ ಹೊಸದಾಗಿ ಯೋಜನೆಯನ್ನು ಜಾರಿಗೆ ತಂದಿರುವಂಥದ್ದು. ಈ ಇಂದಿರಾ ಗಾಂಧಿ ರಾಷ್ಟ್ರೀಯ ವೃದ್ಧಾಪ್ಯ ವೇತನ ಯೋಜನೆಗೆ ನೀವು ಅರ್ಜಿಯನ್ನು ಸಲ್ಲಿಸಿ ಆ ಒಂದು ಹಣವನ್ನು ನೀವು ಪಡೆದುಕೊಳ್ಳಬಹುದು. ಹೌದು ವೀಕ್ಷಕರೇ, ಹಲವಾರು ತಂದೆ ತಾಯಿಯರು ಮತ್ತು ಅಜ್ಜ ಅಜ್ಜಿಯರು ಸಣ್ಣ ವಯಸ್ಸಿನಲ್ಲೇ ದುಡಿದು ಮಕ್ಕಳಿಗೆ ವಿದ್ಯಾಭ್ಯಾಸ ಕಲಿಸಿರ್ತಾರೆ ಮತ್ತು ಅವರ ಮದುವೆಗೆ ಅಂತ ಹಲವಾರು ದುಡಿದು ಹಣವನ್ನು ಇಟ್ಕೊಂಡಿರ್ತಾರೆ. ಅವರ ಮದುವೆಗೆ ಖರ್ಚು ಮಾಡಿಬಿಡ್ತಾರೆ. ಅವರ ಬಳಿ ಯಾವುದೇ ಒಂದು ಹಣವನ್ನು ಕೂಡ ಅವರು ಇಟ್ಕೊಳ್ಳೋದಿಲ್ಲ. ಅದರಿಂದ ಇಲ್ಲಿ ಸರ್ಕಾರ ಅವರಿಗೆ ಸಹಾಯವಾಗುವಂಥ ಯೋಜನೆಯನ್ನು ಜಾರಿಗೆ ತಂದಿರುವಂಥದ್ದು. ಈ ಒಂದು ವಿಡಿಯೋನ ಮುಂದುವರಿಸುವ ಮೊದಲು ನೀವೇನಾದರೂ ಮೊದಲನೇ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡಿದರೆ ಹಾಗೂ ಯಾರು ಕೂಡ ಇನ್ನೂ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೆಳಗಡೆ ಕಾಣುವ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಆಗಿ. ಯಾರು ಕೂಡ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ, ಒಂದೇ ಒಂದು ಲೈಕನ್ನು ಕೊಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ. ಅವರ ಮನೆಯಲ್ಲಿ ಅಜ್ಜ ಅಜ್ಜಿಯೇ ಇದ್ದರೆ ಅವ್ರಿಗೂ ಕೂಡ ಈ ಒಂದು ಯೋಜನೆ ಹೆಲ್ಪ್ ಆಗುವಂಥದ್ದು. ಮತ್ತು ಯಾರು ಕೂಡ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಕೂಡ ಸಬ್ಸ್ಕ್ರೈಬ್ ಆಗಿ. ನಿಮಗೆ ಇದೇ ತರಹ ನಾವು ಯೋಜನೆಯ ನಾನು ನಿಮಗೆ ಮಾಹಿತಿಯನ್ನು ತಿಳಿಸುತ್ತೇನೆ ವೀಕ್ಷಕರೇ. ಇಲ್ಲಿ ಜನಸಾಮಾನ್ಯ, ಹೌದು ವೀಕ್ಷಕರೇ, ಇಲ್ಲಿ ಯಾರು ಭದ್ರತೆಗಾಗಿ ಸರ್ಕಾರ ವೃದ್ಧಾಪ್ಯ ಪಿಂಚಣಿ ಯೋಜನೆಗೆ 1965ರಲ್ಲಿ ಪ್ರಾರಂಭವಾಯಿತು. ಹೌದು ವೀಕ್ಷಕರೇ, ಇಲ್ಲಿ ಈ ಒಂದು ಯೋಜನೆಯು 1965ರಿಂದ ಪ್ರಾರಂಭವಾಗಿರುವಂಥದ್ದು. ಇದರಲ್ಲಿ ಹಣ ಯಾರಿಗೆ, ಹೌದು ವೀಕ್ಷಕರೇ, ಬಹಳ ಜನರಿಗೆ ಈ ಒಂದು ಹಣದಿಂದ, ಬಹಳ ಅಜ್ಜ ಅಜ್ಜಿಯರಿಗೆ ಹಣದಿಂದ ಬಹಳ ಸಹಾಯವಾಗುವಂಥದ್ದು. ಆದ್ದರಿಂದ ಇಲ್ಲಿ ಪ್ರಾರಂಭವಾಗಿರುವಂಥದ್ದು. ಎಲ್ಲದಕ್ಕೂ ಖರ್ಚು ಮಾಡಿಬಿಟ್ಟಿರ್ತಾರೆ ಅವರು. ಈ ಒಂದು ಸಮಯದಲ್ಲಿ ಹಣ ಸೇವಿಂಗ್ ಮಾಡಿ ಇಟ್ಕೊಂಡಿರಲ್ಲ. ಅದಕ್ಕೆ ಈ ಒಂದು ವಯಸ್ಸಾಗಿರುವಂಥ ತಂದೆ ತಾಯಿಯರು ಮಕ್ಕಳ ಬಳಿ ಹಣವನ್ನು ಕೇಳುವುದಕ್ಕೆ ಕೆಲಸ ಅವರು ಮೊದಲೇಕೆ ಕೆಲಸ ಬಿಟ್ಟಿರ್ತಾರೆ, ವಯಸ್ಸಾಗಿರ್ತೈತಿ, ಅವರು ಮಕ್ಕಳ ಬಳಿ ಹಣ ಕೇಳಬೇಕಂದ್ರೆ ಅವ್ರಿಗೆ ಏನೋ ಒಂದು ಮುಜುಗರ ಆಗಿರ್ತೈತಿ. ಅದಕ್ಕೋಸ್ಕರ ಈ ಒಂದು ಸರ್ಕಾರದಿಂದ ಈ ಒಂದು ಯೋಜನೆಯನ್ನು ಜಾರಿಗೆ ತಂದಿರುವಂಥದ್ದು. ಮತ್ತು ಅವರು 60 ವರ್ಷ ಮೇಲ್ಪಟ್ಟವರು ಆಗಿರಲೇಬೇಕು ಅಂತ ಇಲ್ಲಿ ಸರ್ಕಾರವೇ ತಿಳಿಸಿದೆ. ಮತ್ತು ಇಂದಿರಾ ಗಾಂಧಿ ರಾಷ್ಟ್ರೀಯ ವೃದ್ಧಾಪ್ಯ ವೇತನ ಯೋಜನೆಗೆ ಒಂದು ಬಡ ರೇಖೆಗಿಂತ ಅವರು ಕೆಳಗಿರಬೇಕು. ಹೌದು ವೀಕ್ಷಕರೇ, ಈ ಒಂದು ಯೋಜನೆಗೆ ಅರ್ಜಿಯನ್ನು ಸಲ್ಲಿಸಬೇಕಂದ್ರೆ ನೀವು ಬಡತನ ರೇಖೆಗಿಂತ ಕೆಳಗಿರಬೇಕು ಮತ್ತು 60 ವರ್ಷ ಮೇಲ್ಪಟ್ಟವರಾಗಿರಲೇಬೇಕು. ವೃದ್ಧಾಪ್ಯ ಯೋಜನೆಯ ಪಡೆಯಲು ಮಾನದಂಡಗಳು ಏನೆಲ್ಲ ಹೇಳ್ತವೆ ಅಂತ ನೋಡೋದಾದರೆ, 60 ವರ್ಷ ಮೇಲ್ಪಟ್ಟವರು ಈ ಒಂದು ಯೋಜನೆಗೆ ಫಲಾನುಭವಿಗಳ ಆಗಿರ್ತಾರೆ, ಅರ್ಹರಿರ್ತಾರೆ. ಬಡತನ ರೇಖೆಗಿಂತ, ಹೌದು ವೀಕ್ಷಕರ, BPL ಕಾರ್ಡನ್ನೇ ಅವರು ಹೊಂದಿರಬೇಕು, ಬಡತನ ರೇಖೆಗಿಂತ ಅವರು ಕಡಿಮೆ ಇರಬೇಕು. ಫಲಾನುಭವಿಗಳು ಆ ಥರ ಏನಾದರೂ ಇದ್ದರೆ ಅವ್ರಿಗೆ ಈ ಒಂದು ಯೋಜನೆಯ ಅವಕಾಶ ಸಿಗುವಂಥದ್ದು. ಮತ್ತು ಅವರು ಗ್ರಾಮೀಣ ಹಾಗೂ ನಾಗರಿಕ ಪ್ರದೇಶದಲ್ಲಿ 32,000ಕ್ಕಿಂತ ಕಡಿಮೆ ಇರಬೇಕು. ಹೌದು ವೀಕ್ಷಕರೇ, ಅವರು ವಾರ್ಷಿಕ ಆದಾಯ ಗ್ರಾಮೀಣ ಅಥವಾ ನಾಗರಿಕ ಪ್ರದೇಶದಲ್ಲಿ 32,000ಕ್ಕಿಂತ ಅವರು ಕಡಿಮೆ ಇರಲೇಬೇಕು. ಅಂತಹ ವ್ಯಕ್ತಿಗೆ ವಿವಾದ ವೇತನ, ಅಂಗವಿಕಲ ವೇತನ ಮತ್ತು ಸಂಧ್ಯಾ ಸುರಕ್ಷಾ ಯೋಜನೆಯಲ್ಲಿ ಯಾವುದೇ ತರಹ ಪಿಂಚಣಿ ಇತ್ಯಾದಿಗಳ ಸಾರ್ವಜನಿಕ ಅಥವಾ ಖಾಸಗಿ ಮೂಲಗಳಿಂದ ಪಡೆಯಬಾರದು. ಹೌದು ವೀಕ್ಷಕರೇ, ಇಲ್ಲಿ ಪಿಂಚಣಿ ಯೋಜನೆಗಳು ಕರ್ನಾಟಕದಲ್ಲಿ ಬಹಳಷ್ಟಿದ್ದಾವೆ. ಅದರೊಳಗೆ ಯಾವುದೇ ಒಂದು ನೀವು ಪಿಂಚಣಿ ಯೋಜನೆಯನ್ನು ನೀವು ಪಡೀತಾ ಇದ್ದರೆ ನಿಮಗೆ ಈ ಒಂದು ಯೋಜನೆಗೆ ಅರ್ಜಿಯನ್ನು ಸಲ್ಲಿಸೋದಕ್ಕೆ ಬರುವುದಿಲ್ಲ. ಹೌದು ವೀಕ್ಷಕರೇ, ನೀವು ಇವಾಗಲೇ ಏನಾದರೂ ಪಿಂಚಣಿಯನ್ನು ನೀವು ಪಡೀತಾ ಇದ್ದರೆ ಇದಕ್ಕೂ ಅರ್ಜಿಯನ್ನು ಸಲ್ಲಿಸಿದ್ರ ತಡಿಪ ಅಂತ ನೀವೇನಾದರೂ ಅಂದ್ಕೊಂಡ್ರೆ ಈ ಒಂದು ಹಣ ನಿಮಗೆ ಬರುವುದಿಲ್ಲ ಅಂತ ಇಲ್ಲಿ ಹೇಳಿದ್ದಾರೆ. ಹೌದು ವೀಕ್ಷಕರೇ, ಮತ್ತು ಯೋಜನೆಗೆ ಅಂದರೆ ಯಾರು ಕೂಡ ಇನ್ನು ಪಿಂಚಣಿ ಯೋಜನೆ ಈಗ 60 ವರ್ಷ ಆಯಿತು, ಇನ್ನು ಬಳಿಕ ನಾವು ಈ ಒಂದು ಯೋಜನೆಗೆ ನಾವು ಅರ್ಜಿಯನ್ನು ಸಲ್ಲಿಸಬೇಕು ಅನ್ನುವರು ಈ ಒಂದು ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕು ಅಂತ ನಾನು ನಿಮಗೆ ಹೇಳ್ತೇನೆ, ಸರಿಯಾಗಿ ಕೇಳಿಸ್ಕೊಳ್ಳಿ. ಯೋಜನೆಗೆ ಅರ್ಜಿ ಅನ್ನು ಸಲ್ಲಿಸೋದಕ್ಕೆ ಏನೆಲ್ಲ ಬೇಕು ಅನ್ನುವುದಾದರೆ ವಾಸ್ತವಿಕ ದೃಢೀಕರಣ ಪತ್ರ, ಹೌದು ವೀಕ್ಷಕರೇ, ಮತ್ತು ವಯಸ್ಸಿನ ದೃಢೀಕರಣ ಪತ್ರ, ಬ್ಯಾಂಕ್ ಖಾತೆ ಮತ್ತು ಅಂಚೆ ಖಾತೆ ಹಾಗೂ ಆಧಾರ್ ಕಾರ್ಡ್ ಮತ್ತು ಫೋಟೋ, ವೋಟರ್ ID ಅಂತೂ ಕಡ್ಡಾಯವಾಗಿ ಇರಲೇಬೇಕು. ವೈಯಕ್ತಿಕ ದೃಢೀಕರಣ ಪತ್ರದೊಂದಿಗೆ ಅರ್ಜಿ ಸಲ್ಲಿಸುವುದಾದರೆ ಯಾವುದೇ ಭೇದವಿಲ್ಲದೆ ನೀವು ಅರ್ಹ ಫಲಾನುಭವಿಗಳಾಗಿರುತ್ತೀರಿ ಅಂತ ಇಲ್ಲಿ ತಿಳಿಸಿದ್ದಾರೆ. ಮತ್ತು ವೃದ್ಧಾಪ್ಯ ಪಿಂಚಣಿಗೆ ಅರ್ಜಿ ಸಲ್ಲಿಸುವುದು ಹೇಗೆ ಅಂದರೆ, ನಿಮ್ಮ ಮನೆಯ ಸಮೀಪ ಬೆಂಗಳೂರಿನ ಓನ್ ಅಥವಾ ಗ್ರಾಮೋನ್ ಅಂತ ಈಗ ಬಹಳ ಕಡೆ ಬಹಳ ಊರಿನಲ್ಲಿ ಗ್ರಾಮೋನ್ ಅಂತೂ ಆಗೇ ಆಗಿದ್ದಾವೆ. ಪಂಚಾಯಿತಿ ಕಚೇರಿಯಲ್ಲಿ ಅರ್ಜಿ, ವೃದ್ಧಾಪ್ಯ ಪಿಂಚಣಿ ಅರ್ಜಿ ಸಲ್ಲಿಸಬಹುದು. ಅಥವಾ ಜನಸೇವಕ ಯೋಜನೆ ಅಡಿಯಲ್ಲಿ ನೀವು ಮನೆಯ ಬಾಗಿಲಿಗೆ ಸಿಬ್ಬಂದಿಗಳನ್ನು ಕರೆಸಿ ಅರ್ಜಿಯನ್ನು ಸಲ್ಲಿಸಬಹುದು. ಹೌದು ವೀಕ್ಷಕರೇ, ಜನಸೇವಕ ಯೋಜನೆ ಅಡಿಯಲ್ಲಿ ನಿಮ್ಮ ಮನೆಯ ಬಾಗಿಲಿಗೆ ಅವ್ರನ್ನನ್ನು ಕರೆಸಿ ನೀವು ಅರ್ಜಿಯನ್ನು ಸಲ್ಲಿಸಬಹುದು ಅಂತ ಇಲ್ಲಿ ಹೇಳಿದ್ದಾರೆ. ಇದನ್ನು ಸರ್ಕಾರವೇ ಇಲ್ಲಿ ತಿಳಿಸಿದೆ. ನೀವು ಅದನ್ನು ಈ ಒಂದು ಮಾಹಿತಿ ಅವರಿಗೆ ಹೇಳಿದರೆ ಅವರು ಖಂಡಿತ ನಿಮ್ಮ ಮನೆಯ ಬಾಗಿಲಕ್ಕೆ ಬಂದು ಅವರು ಒಂದು ಅರ್ಜಿಯನ್ನು ಸಲ್ಲಿಸುವುದಕ್ಕೆ ಸಹಾಯ ಮಾಡುವಂಥದ್ದು ಮತ್ತು ಅರ್ಜಿಯನ್ನು ಅವರೇ ನಿಮಗೆ ಸಲ್ಲಿಸುವಂಥದ್ದು. ಅವರಿಗೆ ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕೋ ಅದನ್ನು ನೀವು ಅವ್ರ ಕಡೆ ಕೊಟ್ಟರೆ ನಿಮಗೆ ಅರ್ಜಿ ಸಲ್ಲಿಸೋದಕ್ಕೆ ಸಹ ಈಸಿ ಆಗುವಂಥದ್ದು. ವೀಕ್ಷಕರೇ, ಇಲ್ಲಿ ಫಲಾನುಭವಿಗಳಿಗೆ ಸಿಗುವ ಹಣ ಎಷ್ಟು ಅಂದರೆ, ನೀವು ಅರ್ಜಿಗೆ ಅರ್ಹ ಫಲಾನುಭವಿಗಳು ಏನಾದರೂ ಇದ್ದರೆ, 60 ವರ್ಷ ಮೇಲ್ಪಟ್ಟವರ ಆಗಿದ್ದರೆ ಅವರಿಗೆ 600 ರೂಪಾಯಿ ತಿಂಗಳಿಗೆ ದೊರೆಯುವಂಥದ್ದು. ಮತ್ತು ಏನಾದರೂ ನೀವು 65 ವರ್ಷದ ಮೇಲ್ಪಟ್ಟ ಹಿರಿಯ ನಾಗರಿಕನಾರ ಏನಾದರೂ ಇದ್ದರೆ ಡಬಲ್ ಆಗುವಂಥದ್ದು. ಇಲ್ಲಿ 1200 ರೂಪಾಯಿ ಸಿಗುವಂಥದ್ದು. ಹೌದು ವೀಕ್ಷಕರೇ, 60 ವರ್ಷ ಅಷ್ಟೇ. ನಿಮಗೇನಾದರೂ ಇವಾಗ 60 ವರ್ಷ ಆದರೆ 600 ರೂಪಾಯಿ ಸಿಗುವಂಥದ್ದು. ಮತ್ತು 65 ವರ್ಷ ಮೇಲ್ಪಟ್ಟವರಾಗಿದ್ದರೆ 1200 ರೂಪಾಯಿ ಮಾನಸಿಕವಾಗಿ ಹಣ ಒದಗಿಸುತ್ತದೆ ಇಲ್ಲಿ ಸರ್ಕಾರ. ಜೊತೆಗೆ ರೈಲು ಬಸ್ಸಿನಲ್ಲಿ ಹೌದು ವೀಕ್ಷಕರೇ, ರೈಲಿನಲ್ಲಿ ಹೋಗ್ಬೋದು ಅಥವಾ ಬಸ್ಸಿನಲ್ಲಿ ನೀವೇನಾದರೂ ಹೊರಟ್ರೆ ಅದರಲ್ಲಿ ರಿಯಾಯಿತಿ ದರದಲ್ಲಿ ಪ್ರಯಾಣಕ್ಕೆ ಮಾಡಲು ಸಹ ಕೂಡ ಇಲ್ಲಿ ಅವಕಾಶ ದೊರೆಯುತ್ತದೆ. ಹೌದು ವೀಕ್ಷಕರೇ, ಈ ಒಂದು ಅರ್ಜಿಗೆ ನೀವು ಸಲ್ಲಿಸಿದರೆ ನಿಮಗೆ ಬಹಳಷ್ಟು ಸಹಾಯವಾಗುವಂಥದ್ದು. ನಿಮಗೆ ಯಾರ ಕಡೆನೂ ನೀವು ಹಣವನ್ನು ಬೇಡುವುದಕ್ಕೆ ಆಗುವುದಿಲ್ಲ. ಅದಕ್ಕೋಸ್ಕರ ಈ ಒಂದು ಅರ್ಜಿಯನ್ನು ಸಲ್ಲಿಸಿದರೆ ನಿಮಗೆ ಪ್ರತಿ ತಿಂಗಳ ಈ ಒಂದು ಹಣ ನಿಮಗೆ ಬರುವಂಥದ್ದು. 60 ವರ್ಷ ಮೇಲ್ಪಟ್ಟವರಾಗಿದ್ದರೆ ನಿಮಗೆ 600 ರೂಪಾಯಿ ಮತ್ತು 65 ವರ್ಷ ಮೇಲ್ಪಟ್ಟವರಾಗಿದ್ದರೆ ನಿಮಗೆ 1200 ರೂಪಾಯಿ ಇಲ್ಲಿ ಸಿಗುವಂಥದ್ದು. ಪ್ರತಿಯೊಬ್ಬರು ಕೂಡ 60 ವರ್ಷ ಮೇಲ್ಪಟ್ಟವರು ನೀವೇನಾದರೂ ಇದ್ದರೆ, ನಿಮ್ಮ ಮನೆಯಲ್ಲಿ ಏನಾದರೂ ಇದ್ದರೆ ಅವರು ಕೂಡ ಈ ಒಂದು ಅರ್ಜಿಗೆ ಅರ್ಹರಿರುತ್ತೀರಿ. ಅವರಿಗೂ ಕೂಡ ಈ ಒಂದು ಅರ್ಜಿಯನ್ನು ಸಲ್ಲಿಸಿ. ಮತ್ತು ಈ ಒಂದು ವಿಡಿಯೋನ ಇಷ್ಟರವರೆಗೂ ಕೊನೆಯವರೆಗೂ ನೋಡಿದ್ದೀರಾ, ಹೃದಯಪೂರ್ವಕ ಧನ್ಯವಾದಗಳು. ಮತ್ತು ಯಾರು ಕೂಡ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಮತ್ತು ಒಂದೇ ಒಂದು ಲೈಕನ್ನು ಕೊಡಿ.